ಅವನು ಯಾಕೆ ನಮ್ಮ ಹಿಂದೂ ದೇವಸ್ಥಾನದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಾನೆ? ಅವನು ಯಾಕೆ ನಮ್ಮ ಹಿಂದೂ ಹುಡುಗಿಯ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಾನೆ? ಅವನು ಮುಸ್ಲಿಮು, ನಾವು ಹಿಂದೂಗಳು ಅನ್ನೋದು ಇದು ಮ್ಯಾಟ್ರ್ ಆಗಲ್ಲ ಬ್ರೋ. ನೀವೆಲ್ಲರೂ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನನ್ನ ಮಕ್ಕಳ, ಅಲ್ಲಿ ಹೋಗಿರೋದು ಒಂದು ಅಮಾಯಕ ಹುಡುಗಿಯ ಪ್ರಾಣ ರೇಪ್ ಆ್ಯಂಡ್ ಮರ್ಡರ್. ನನ್ನ ಮಕ್ಕಳ, ನಿಮಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಕಮೆಂಟಲ್ಲಿ ಏನಾದರೂ ತುಂಬಿಡೋದು. ಫಸ್ಟು ಅರ್ಥ ಮಾಡ್ಕೊಳ್ಳಿ, ನೀವೆಲ್ಲರೂ ಅಪ್ಡೇಟ್ ಆಗಿ. ಧರ್ಮಸ್ಥಳದಲ್ಲಿ ಎಷ್ಟೋ ಅಮಾಯಕ ಅಮಾಯಕ ಹುಡುಗಿಯ ಪ್ರಾಣ ಹೋಗಿದೆ ಹಾಗೂ ಎಷ್ಟೋ ಅಮ್ಮಂದಿರ ರೇಪ್, ಮರ್ಡರ್ ಎಲ್ಲನೂ ಆಗಿ ಮುಚ್ಚೋಗಿದ್ದಾವೆ. ಇದು ಆಗಿ ಎಷ್ಟೋ ವರ್ಷದ ಪ್ರಕರಣ, 15 ವರ್ಷದ ಪ್ರಕರಣ. ಇನ್ನೂವರೆಗೂ ಆ ಹುಡುಗಿಗೆ, ಆ ಮನೆತನದವರಿಗೆ ನ್ಯಾಯ ಸಿಕ್ಕಿಲ್ಲ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ನಿಮಗೆ. ಈ ಸಮೀರ್ ಭಾಯಿ ಏನಿದಾರಲ್ಲ, ಇವರಿಗೆ ಪ್ರಾಣ ಬೆದರಿಕೆ ಹಾಕ್ತಾ ಇದ್ದಾರಂತೆ. ಭೈ, ನೀನು ಯಾವುದಕ್ಕೂ ಅಂಜಬೇಡ, ನಾವೆಲ್ಲರೂ ನಿನ್ನ ಸಾಥಿರ್ತೀವಿ. ನಾವೆಲ್ಲರೂ ಅಂತಲ್ಲ, ಇಡೀ ನಮ್ಮ ಕರ್ನಾಟಕ ಜನತೆ ನಿನ್ನ ಹಿಂದೆ ಇದೆ. ಆ್ಯಂಡ್ ಸೇಫ್ ಬ್ರೋ. ಯಾಕಪ್ಪ ಅಂತಂದರೆ ಈಗಿನ ಕಾಲದಲ್ಲಿ ನನ್ನ ಮಕ್ಕಳು ಹೆಂಗಿದ್ದಾರೆ ಹೆಂಗಿಲ್ಲ ಅಂತ ಹೇಳಕ್ಕೆ ಬರಲ್ಲ. ಯಾಕಪ್ಪ ಅಂತಂದರೆ ಮಗ್ಗಲಲ್ಲಿ ಕೂತಿ ಜನನೇ ನಮ್ಮನ್ನು ಎತ್ತಾಕ್ತಾರೆ. ಇದನ್ನು ಅರ್ಥ ಮಾಡ್ಕೋಬೇಕು ನಾವು ಫಸ್ಟು. ಅಂತ ನನ್ನ ಮಕ್ಕಳಿದ್ರೆ ಅಲ್ಲಿದಲ್ಲೇ ಡಿಲೀಟ್ ಮಾಡಿಬಿಡಿ. ಸಮೀರ್ ಬೈದು ಫೋನ್ ನಂಬರ್ ಕೊಟ್ಟಿದ್ದಾರಂತೆ, ಅವ್ರ ಮನೆ ಅಡ್ರೆಸ್ ಕೊಟ್ಟಿದ್ದಾರಂತೆ, ಕೊಡಲಿ. ಆದರೆ ಭೈ, ನೀವೇನು ಹೆದರಬೇಡಿ, ನಿಮಗೇನು ಆಗಲ್ಲ, ನಿಮ್ಮ ಹಿಂದೆ ನಾವಿದ್ದೀವಿ. ಆ್ಯಂಡ್ ಸಮೀರ್ ಭಾಯ್, ನಿಮ್ಗೆ ಹ್ಯಾಟ್ಸ್ ಆಫ್ ಭಾಯ್. ಯಾಕಪ್ಪ ಅಂತಂದರೆ ನೀವು ಏನು ಸೌಜನ್ಯ ಅಕ್ಕನ ಬಗ್ಗೆ ವಿಡಿಯೋ ಮಾಡಿ ಎಲ್ರಿಗೂ ಹೈಲೈಟ್ ಮಾಡಿದಿರಲ್ಲ, ಇದಕ್ಕೆ ನಾನು ನಿಮ್ಗೆ ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರು ಸಾಕಾಗಲ್ಲ. ಇತ್ತೀಚೆಗೆ ಒಂದು ಹೆಣ್ಣು ಮಗು, ಸ್ಕೂಲಿಗೆ ಹೋಗಿದ ಹೆಣ್ಣು ಮಗು ಮನೆಗೆ ವಾಪಸ್ ಬರ್ತಾ ಇಲ್ಲ. ಅಷ್ಟು ನನ್ನ ಮಕ್ಕಳು ಕೆಟ್ಟು ಹೋಗಿದ್ದಾರೆ. ರೇಪ್ ಮಾಡಿ ಮರ್ಡರ್ ಮಾಡ್ತಾ ಇದ್ದಾರೆ. ನನ್ನ ಮಕ್ಕಳ, ನಿಮ್ಮ ಮನೆಯಲ್ಲಿ ಇವಾಗ ನನ್ನ ಬಾಯಲ್ಲಿ ಬರುತ್ತೆ, ನಿಮ್ಮ ಮನೆಯಲ್ಲಿ ನಿಮಗೆ ಅಕ್ಕ ತಂಗಿರಿಲ್ವಾ?
ಎಲ್ಲಿಗೆ ಹೋಗ್ತಾ ಇದ್ದಾರೆ ನಿಮ್ಮ ಸಮಾಜ? ನಾನು ಇಲ್ಲೇ ನಿಮ್ಗೆ ಒಂದು ಚಾಲೆಂಜ್ ಹಾಕ್ತೀನಿ. ನೀವೇನು ಈ ಧರ್ಮಸ್ಥಳದ ಗೌಡ್ರು ಮನೆತನ ಅಂತ ಹೇಳಿದ್ರಲ್ಲ, ನೀವು ಗೌಡ್ರ ಮನೆತನ, ನಿಮ್ಮ ಮನೆಯಲ್ಲೇ ಒಂದು ಹೆಣ್ಣು ಮಗಳಿಗೆ ಈ ಮ್ಯಾಟ್ರ್ ಆಗಿದ್ದರೆ ನೀವು ಸುಮ್ಮನಿರ್ತಿದ್ರಾ? ನೀವು ಸುಮ್ಮನಿರ್ತಿದ್ರ? ಇದು ನನ್ನ ಕ್ವಶನ್. ಸೌಜನ್ಯ ಅಕ್ಕ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ. ನಾವೆಲ್ಲರೂ ಯೂಟ್ಯೂಬರ್ಸ್ಗಳು, ನಾವೆಲ್ಲರೂ ಸಮೀರ್ ಭಾಯ್ ಹಿಂದೆ ನಿಲ್ಲೋಣ. ಆ್ಯಂಡ್ ಎಲ್ಲರೂ ಕರ್ನಾಟಕ ಜನತೆ ಅವರಿಗೆಲ್ಲರಿಗೂ ಸಪೋರ್ಟ್ ಮಾಡೋಣ. ಆ್ಯಂಡ್ ಸೌಜನ್ಯ ಅಕ್ಕ ಅವರಿಗೆ ನ್ಯಾಯ ಹಾಗೂ ಅವರ ಮನೆತನಕ್ಕೆ ನ್ಯಾಯ ಸಿಗೋವರೆಗೂ ನಾವೆಲ್ಲರೂ ಹೋರಾಟ ಮಾಡೋಣ. ಆ್ಯಂಡ್ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲ ಆ ಫ್ಯಾಮ್ಲಿಗೆ ಎಲ್ಲರೂ ಸಪೋರ್ಟ್ ಮಾಡಿ. ಇದನ್ನು ನಿಲ್ಲಬೇಕು. ರೇಪ್ ಮಾಡೋದು, ಅತ್ಯಾಚಾರ ಮಾಡೋದು ಎಲ್ಲ ನಿಲ್ಲಬೇಕು. ಇದು ಒಂದೇ ಒಂದು ನಾನು ಕೇಳ್ಕೊತೀನಿ.